ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ರಾಗಿಯಿಂದ ಒತ್ತು ಶಾವಿಗೆ ಮಾಡೋದು, ರಾಗಿ ಹಿಟ್ಟಿಂದ ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಒಂದು ಸಲ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸಿ. ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಸ್ನೇಹಿತರೆ. ಇಲ್ಲಿ Ragi shavige ಮಾಡೋದಕ್ಕೆ 1 ಕಪ್ ಹಿಟ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. 1.5 ಕಪ್ಪು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದು ಅಳತೆ ಕರೆಕ್ಟ್ ಇದೆ ಸ್ನೇಹಿತರೆ. ನೀವು ಯಾವುದೇ ಬೌಲಲ್ಲಿ ತೊಗೊಳ್ಳಿ, ಇದೇ ಮೆಜರ್ಮೆಂಟಲ್ಲಿ 1 ಕಪ್ ಹಿಟ್ಟಿಗೆ 1.5 ಕಪ್ಪು ನೀರನ್ನು ಸೇರಿಸ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ ಪರ್ಫೆಕ್ಟಾಗಿ. ನಾನಿಲ್ಲಿ 1.5 ಕಪ್ಪು ನೀರನ್ನು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೊಳ್ತಿದ್ದೀನಿ ಸ್ನೇಹಿತರೆ. ಅದು ನೋಡಿ ಈ ರೀತಿಯಾಗಿ ಕುದೀತಾ ಇರಬೇಕು. ಈ ಹಂತದಲ್ಲಿ ಸ್ವಲ್ಪ ಚಿಟಿಕೆ ಸಾಲ್ಟನ್ನು ಸೇರಿಸಬೇಕು. ನಂತರದಲ್ಲಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ಅದು ಚೆನ್ನಾಗಿ ಕುದಿ ಬಂದಿದ ನಂತರ ನೀರೆಲ್ಲ ಇದು ಆಗೋಗಿರುತ್ತೆ, ಇಂಗಿ ಹೋಗಿರುತ್ತೆ ಸ್ನೇಹಿತರೆ. ಆವಾಗ ಚೆನ್ನಾಗಿ ಅದು ಕುದಿ ಬೆಂದಿದೆ ಅಂತ ಅರ್ಥ ಮುದ್ದೆ. ನಂತರದಲ್ಲಿ ನಾವು ಚೆನ್ನಾಗಿ ಒಂದು ಚಮಚದ ಸಹಾಯದಿಂದನೋ ಅಥವಾ ಮುದ್ದೆ ಕೋಲಿಂದನೋ ಚೆನ್ನಾಗಿ ನಾದ್ಕೊಳ್ಬೇಕು ಸ್ನೇಹಿತರೆ. ನಂತರದಲ್ಲಿ ನಾವು ಇಷ್ಟೇ ಮಾಡೋದು, ನಾವು ಮಾಮೂಲಿ ಮಾಡೋ ಟೈಮಿಗೆ ನಿಮಗೆ ಗೊತ್ತಾಗದೇ ಇರೋರಿಗೆ ಅಂಥೇಳಿ ನಾನು ಈ ರೀತಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ ಮೆಥಡ್ ಅಷ್ಟೇ. ಈ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೊಂಡು ಎಲ್ಲ ನಾದ್ಕೊಳ್ಬೇಕು. ನಾದ್ಕೊಂಡ್ಬಿಟ್ಟು ಮುದ್ದೆ ಚೆನ್ನಾಗಿ ಚಿಕ್ಕ ಚಿಕ್ಕ ಉಂಡೆ ಥರ ಮಾಡ್ಕೊಂಡ್ಬಿಟ್ಟು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಇಡ್ಲಿ ಪಾತ್ರೆಯಲ್ಲಾದ್ರೂ ಬೇಯಿಸ್ಕೊಳ್ಬೋದು, ಇಲ್ಲ ಬೇರೆ ಒಂದು ಇದರಲ್ಲಾದ್ರೂ ನೀವು ಸ್ಟೀಮ್ ಮಾಡ್ಕೊಬೋದು. ನೋಡಿ ಈ ರೀತಿ ಸ್ವಲ್ಪ ನೀರಲ್ಲಿ ಕೈಯನ್ನೆದ್ದು ಈ ರೀತಿ ಮುಟ್ಟಿದ್ರೆ ಕೈಗೆ ಮೆತ್ಕೊಳ್ಳಿಲ್ಲ ಅಂತಂದರೆ ಚೆನ್ನಾಗಿ ಬೆಂದಿದೆ ಅಂತಲೇ ಅರ್ಥ ಸ್ನೇಹಿತರೆ. ನಿಮಗೇನಾದರೂ ಸರಿಯಾಗಿ ನಮಗಿನ್ನೂ ಬೆಂದಿಲ್ಲ ಅನ್ನೋದು ನಿಮಗೆ ಡೌಟ್ ಇತ್ತಂದರೆ ಈ ರೀತಿಯಾಗಿ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಚೆನ್ನಾಗಿ ನಾದ್ಕೊಂಡು ನಂತರದಲ್ಲಿ ಚಿಕ್ಕ ಚಿಕ್ಕ ಉಂಡೆ ಮಾಡಿಬಿಟ್ಟು ಸ್ಟೀಮಲ್ಲಿ ಬೇಯಿಸ್ಕೊಳ್ಳಿ ಒಂದು 5ರಿಂದ 10 ನಿಮಿಷ ಸ್ನೇಹಿತರೆ. ಆವಾಗ ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿರುತ್ತೆ. ನೋಡಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಳ್ಳಿ. ನಿಮ್ಮ ಯಾವುದ್ರಲ್ಲಿ ಚಕ್ಲಿಗಳಲ್ಲಿ ಮಾಡ್ಕೊಳ್ತೀರಾ, ಇಲ್ಲ ಇದು ಒತ್ತು ಶಾವಿಗೆ ಮಾಡೋದು ಇದು ಇರುತ್ತಲ್ಲ, ಅದರ ಸಹಾಯದಿಂದ ಮಾಡ್ಕೊಳ್ಳೋದಾದರೆ ನಿಮಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಇದರಲ್ಲಿ ಮಾಡ್ಕೊಳ್ಬೋದು. ಇಲ್ಲ ಈ ರೀತಿಯಾಗಿ ಚಿಕ್ಕ ಚಿಕ್ಕದು ಮಾಡ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ನಾನು ಮುದ್ದೆ ಮಾಡಿದ್ನಲ್ಲ ಅದೇ ಇದರಲ್ಲೇ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ಸ್ನೇಹಿತರೆ ಸ್ಟೀಮ್ಗೆ. ಇಡ್ಲಿ ಪಾತ್ರೆಯಲ್ಲಾದ್ರೂ ಇಡ್ಬೋದು, ಈ ಥರದ್ರಲ್ಲಾದ್ರೂ ಇಡ್ಬೋದು ಸ್ನೇಹಿತರೆ. ಇದು ಒಂದು ಕಡೆ ಆಗ್ತಾಯಿರಲಿ, ಅಷ್ಟರಲ್ಲಿ ನಾವು ಕಾಯಲ್ಲಿ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಕಲ್ಲಲ್ಲಿ ರುಬ್ಬಿರೋದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವಾಗಿನ ಇದರಲ್ಲಿ ಎಲ್ಲ ಮಿಕ್ಸಿ ಅಂತ ನಾವು ಇದನ್ನು ಅವಲಂಬನೆ ಆಗಿರೋದ್ರಿಂದ ಏನು ಮಾಡೋದಕ್ಕಾಗಲ್ಲ, ಇದರಲ್ಲೇ ಮಾಡಬೇಕು.
ನೋಡಿ, ಈ ರೀತಿ ಮಿಕ್ಸಿ ಮಾಡಿಕೊಂಡ್ರೆ ಈ ರೀತಿಯಾಗಿ ಬರುತ್ತೆ ಸ್ನೇಹಿತರೆ. ಕಾಯಿ ಹಾಲು ರೆಡಿ ಆಯಿತು. ನಂತರದಲ್ಲಿ ಅಷ್ಟರಲ್ಲಿ ಅದೇನು ಸ್ಟೀಮ್ ಇಟ್ಟಿದ್ವಲ್ಲ ಅದು ರೆಡಿಯಾಗಿರುತ್ತೆ. ತಣ್ಣಗಾಗಿರುತ್ತಲ್ಲ, ತೆಕ್ಕೊಂಡ್ಬಿಟ್ಟು ಚಕ್ಲಿ ಒರಳೆಲ್ಲ ಹಾಕ್ಬಿಟ್ಟು ಒತ್ಕೊಂಡ್ವಿ ಅಂತಂದರೆ ಶಾವಿಗೆ ರೆಡಿಯಾಗುತ್ತೆ ಸ್ನೇಹಿತರೆ. ಬಿಸಿ ಬಿಸಿದು ಹಾಕೋಕೆ ಹೋಗ್ಬೇಡಿ, ಮತ್ತು ಕೈಯೆಲ್ಲ ಹಿಡ್ಕೊಂಡಾಗ ಮತ್ತು ಇದು ಆಗುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ತಣ್ಣಗಾಗಿದ್ದ ನಂತರ, ಅಂದರೆ ಪೂರ್ತಿ ತಣ್ಣಗಾಗೋವರೆಗೂ ಬಿಡಬೇಡಿ, ಬಿಸಿ ಇರುವಾಗಲೇ ಒತ್ಕೊಳ್ಳಿ ಸ್ನೇಹಿತರೆ. ನೀವು ಯಾವುದು ಚಕ್ಲಿ ಒರಳಲ್ಲಿ ಮಾಡ್ತೀರಾ ಅಥವಾ ಏನು ಶಾವಿಗೆ ಮಾಡೋದು ಇದಿರುತ್ತಲ್ಲ ಅದರಲ್ಲಿ ಮಾಡ್ತೀರಾ. ನಮ್ಮನೇಲೆಲ್ಲ ನಮ್ಮ ತಾತ ಕಟ್ಗಿದೆ ಮಾಡಿಟ್ಟಿದ್ರು, ತುಂಬಾ ಚೆನ್ನಾಗಿರ್ತಿತ್ತು. ನಮಗೊಂದು ಹಬ್ಬದ ವಾತಾವರಣನೇ ಅನ್ನಿಸ್ತಿತ್ತು ಸ್ನೇಹಿತರೆ. ಶಾವಿಗೆ ಸ್ನೇಹಿತರೆ ಮಾಡೋ ಟೈಮಿಗೆಲ್ಲ ಅದು ನೆನಪಾಗ್ತಾ ಇರುತ್ತೆ. ಯಾಕಂದರೆ ನಾವು ನಮ್ಮ ಅತ್ತೆ ಮಕ್ಕಳು, ನಮ್ಮ ತಮ್ಮ ತಂಗಿದಿರೆಲ್ಲರೂ ಅಡಿಕೆ ಪಟ್ಟೆ ಬಾಳೆ ಎಲೆ ಈ ರೀತಿಯಾಗೆಲ್ಲ ರೆಡಿ ಮಾಡ್ಕೊಂಡು ಕೂತ್ಕೊಳ್ತಾ ಇದ್ವಿ. ಶಾವಿಗೆ ಇದನ್ನು ಮಾಡ್ತಾಯಿದ್ರೆ ಅದು ಒಂದು ಖುಷಿ ಇರ್ತಿತ್ತು. ಅದೆಲ್ಲ ನೆನಪು ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗೆ ನನ್ನ ನಂತರದಲ್ಲಿ ಇದಕ್ಕಿಷ್ಟೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಕಡಲೆ ಪುಡಿ ಮಾಡ್ಕೊಳ್ಬೇಕು. ಅವಾಗೇನೇ ಅದರ ಕಾಂಬಿನೇಷನು ಸೂಪರ್ ಅನ್ಸೋದು ಸ್ನೇಹಿತರೆ. ಇದ್ರ ಜೊತೆಗೆ ಬೇಕಂದ್ರೆ ಬಿಳೆ ಎಳ್ಳನ್ನು ಸಹಿತ ನೀವು ಹಾಕ್ಕೊಳ್ಬೋದು. ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಿಕ್ಸಿ ಮಾಡಿಕೊಂಡು ತೆಂಗಿನಕಾಯಿ ಹಾಲು ಹಾಕ್ಕೊಂಡು ಇದ್ರ ಜೊತೆಗೆ ಪುಡಿಯನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಆಹಾ ಅನ್ಬೋದು, ಆ ರೀತಿ ಇರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಮಾಡಿ ಸ್ನೇಹಿತರೆ, ಹೇಗೆ ಬಂದಿತ್ತು ಅಂತ ತಿಳಿಸಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಧನ್ಯವಾದಗಳು, ನಮಸ್ಕಾರ.